ನಮಸ್ಕಾರ ವೀಕ್ಷಕರೇ, ಇವತ್ತು ವಿಶೇಷವಾಗಿರುವಂಥ ಒಂದು ಪುಸ್ತಕವನ್ನು ಓದಿರುವಂತಹ ಪ್ರಸಂಗ ಆಯಿತು. ಆ ಅದ್ಭುತವಾಗಿರುವಂತಹ ಅನೇಕ Katha ಹಂದರಗಳನ್ನು ಒಳಗೊಂಡಿರುವಂತಹ ಆ ಪುಸ್ತಕದಲ್ಲಿ ಒಂದು ಅದ್ಭುತವಾಗಿರುವಂಥ ಕಥೆ, ಪ್ರಥಮವಾಗಿರುವಂತಹ ಕಥೆಯನ್ನು ಓದಿದಾಗ ನಿಮ್ಮೆಲ್ಲರ ಮುಂದೆ ಆ ಕಥೆಯನ್ನು ಹಂಚಿಕೊಳ್ಳಬೇಕು ಅನ್ನುವಂತಹ ಉದ್ದೇಶ ನಮ್ದಾಯಿತು. ಆ ಪುಸ್ತಕ ಅತ್ಯಂತ ಅದ್ಭುತವಾಗಿರುವಂಥ ಪುಸ್ತಕ, ಒಂದು ಸೂಫಿ ಕಥಾಲೋಕ ಅನ್ನುವಂತಹ ಪುಸ್ತಕ. ಈ ಪುಸ್ತಕವನ್ನ ಕನ್ನಡಕ್ಕೆ ಪ್ರೊಫೆಸರ್ ಬಿ ಗಂಗಾಧರ ಮೂರ್ತಿಯವರು ಅನುವಾದ ಮಾಡಿರುವಂಥದ್ದು. ಪುಸ್ತಕದಲ್ಲಿ ಅನೇಕ ಕಥೆಗಳನ್ನು ಒಳಗೊಂಡಿರುವಂತಹ ಪ್ರಸಂಗಗಳು ಆ, ಇದಾವೆ. ಆ ಕಥೆಗಳಲ್ಲಿ ನಾನು ಇವತ್ತು ಓದಿರುವಂತಹ ಆ ಕಥೆ ನಿಮ್ಮೆಲ್ಲರಿಗೂ ಹೇಳಬೇಕಾಗಿರುವಂಥದ್ದು ಯಾಕೆ ಅಂದರೆ, ನಮ್ಮ ಭಾರತ ದೇಶದ ಮಣ್ಣಿನಲ್ಲಿರುವಂತಹ ಆ ಪರೋಪಕಾರದ ಗುಣವನ್ನು ಎತ್ತಿ ಹಿಡಿಯುವಂತಹ ಆ ಕಥೆ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು ಅನ್ನುವಂತಹ ಗುಣ ಬೇರೆ ಯಾವ ದೇಶದಲ್ಲೂ ಇಲ್ಲ, ಅತ್ಯಂತ ಹೆಚ್ಚಿಗೆ ನಮ್ಮ ಭಾರತ ದೇಶದಲ್ಲಿಯೇ ಇದೆ ಎನ್ನುವಂಥದ್ದನ್ನು ನಾವೆಲ್ಲರೂ ನೋಡುವಂತಹ, ತಿಳಿಯುವಂತಹ ಒಂದು ಕಥೆ. ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವಂತೆ ಪರೋಪಕಾರಾರ್ ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ ಅನ್ನುವಂತಹ ನಮ್ಮ ಋಷಿ ಮುನಿಗಳು ಬರೆದಿರುವಂಥ ಆ ವಾಕ್ಯಗಳು ಅದೆಷ್ಟು ಸೂಕ್ತ. ಕೇವಲ ನಮ್ಮ ಮನುಷ್ಯರಿಗೆ ಮಾತ್ರವಲ್ಲದೆ ನಮ್ಮ ಭಾರತ ದೇಶದಲ್ಲಿರುವಂಥ ಪ್ರಾಣಿ ಪಕ್ಷಿಗಳಿಗೂ ಕೂಡ ಆ ಒಂದು ಗುಣ ಇದೆಯಲ್ಲ, ಅದು ಹೆಮ್ಮೆ ಅನಿಸುವಂತಹ ಗುಣ. ಅದು ನಮ್ಮ ಭಾರತ ದೇಶಕ್ಕೆ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಪರೋಪಕಾರಾರ್ಥಮಿದಂ ಶರೀರಂ, ಈ ಶರೀರ ಇರುವುದೇ ಇನ್ನೊಬ್ಬರ ಒಳ್ಳೆಯದು ಮಾಡಲಿಕ್ಕೆ, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದೇ ಈ ಶರೀರದ ಮೂಲ ಉದ್ದೇಶ. ಅನೇಕ ವೃಕ್ಷಗಳು ಬೆಳೀತವೆ, ಸ್ವಂತಕ್ಕೆ ತಾವು ಏನನ್ನೂ ಉಪಯೋಗಿಸುವುದಿಲ್ಲ, ಎಲ್ಲ ಫಲಗಳನ್ನು ಪರೋಪ ಪರರಿಗಾಗಿ ಕೊಡ್ತವೆ. ಅನೇಕ ನದಿಗಳು ಹರಿತವೆ, ನದಿಗಳು ಸ್ವಂತಕ್ಕಾಗಿ ನೀರನ್ನು ಬಳಸ್ಕೊಳ್ಳೋದಿಲ್ಲ, ಜನರಿಗೆ ಅನುಕೂಲವಾಗಲಿ ಅನ್ನುವಂಥ ಉದ್ದೇಶದಿಂದ ನೀರನ್ನು ಕೊಡ್ತವೆ. ಅನೇಕ ಗೋವುಗಳು ಹಾಲನ್ನು ಕೊಡ್ತವೆ, ತಾವು ಯಾವ ಹಾಲುಗಳನ್ನು ಕುಡಿಯೋದಿಲ್ಲ, ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅನ್ನುವಂಥ ಉದ್ದೇಶದಿಂದಲೇ ಎಲ್ಲ ಗೋವುಗಳು ಹಾಲನ್ನು ಕೊಡ್ತವೆ. ಹಾಗೆಯೇ ನಮ್ಮ ಶರೀರ ಕೂಡ ಇನ್ನೊಬ್ರಿಗೆ ಒಳ್ಳೆಯದು ಮಾಡಲಿ ಅನ್ನುವಂಥ ಉದ್ದೇಶದಿಂದ ಇರುವುದು. ಆದ ಕಾರಣ ನಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಪರರಿಗೆ ಉಪಕಾರವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡೋಣ ವೀಕ್ಷಕರೇ. ಮುಖ್ಯವಾಗಿ ಒಂದು ಕಥೆ, ಆ ಪುಸ್ತಕದಲ್ಲಿರುವಂಥ ಅದ್ಭುತವಾಗಿರುವಂಥ ಕಥೆ ಏನಂದ್ರೆ ಭಾರತ ದೇಶದ ಹಕ್ಕಿ.
ಭಾರತ ದೇಶದ ಹಕ್ಕಿ ಎನ್ನುವಂತಹ ಕಥೆ. ಏನು ಈ ಭಾರತ ದೇಶದ ಹಕ್ಕಿ? ಈ ಸೂಫಿ Katha ಹಂದರವನ್ನು ನೋಡಿದ ತಕ್ಷಣನೇ ನಮಗನ್ಸಿದ್ದು, ಏನು ಈ ಭಾರತದ ಹಕ್ಕಿ? ಆ ಹೆಡ್ಡಿಂಗ್ ನೋಡಿದ ತಕ್ಷಣ ಏನು ಕಥೆಯಲ್ಲಿ ಏನು ವಿಶೇಷತೆ ಅಡಗಿದೆ ಅನ್ನುವಂತಹ ಕುತೂಹಲದಿಂದ ಆ ಕಥೆಯನ್ನ ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆ ಕಥೆಯಲ್ಲಿ ಅತ್ಯಂತ ಅದ್ಭುತವಾಗಿರುವಂಥ ಸಂದೇಶ, ನಮ್ಮ ಭಾರತ ದೇಶದ ದಿವ್ಯತೆಯನ್ನು ಎತ್ತಿ ಹಿಡಿಯುವಂತಹ, ನಮ್ಮ ಭಾರತ ದೇಶದಲ್ಲಿ ಇರುವಂತಹ ಎಲ್ಲರಿಗೆ ಗುಣ ಗುಣಗಳಿರುವಂತಹ ಆ ಗುಣಗಳನ್ನ, ಪರೋಪಕಾರದ ಗುಣವನ್ನ ಎತ್ತಿ ಹಿಡಿಯುವಂತಹ ಸಂದೇಶ ಆ ಕಥೆಯಲ್ಲಿ ಅಡಗಿದೆ. ದೂರದ ಇಟಲಿ ದೇಶದ ಒಬ್ಬ ವ್ಯಕ್ತಿ ಭಾರತ ದೇಶದ ಪ್ರವಾಸಕ್ಕಾಗಿ ಒಂದು ದಿನ ಬರ್ತಾನೆ ವೀಕ್ಷಕರೇ. ಇಟಲಿ ದೇಶದ ವ್ಯಕ್ತಿ ಭಾರತಕ್ಕೆ ಪ್ರವಾಸಕ್ಕೆ ಬಂದಾಗ ಅನೇಕ ಕಡೆಗಳಲ್ಲಿ ಎಲ್ಲ ಹೋಗಿ ಆ ಭಾರತ ದೇಶದ ಸೌಂದರ್ಯವನ್ನ, ಭಾರತ ದೇಶದ ಒಂದು ಮಹತ್ವವನ್ನ ತಿಳಿದುಕೊಂಡು ಆ ವ್ಯಕ್ತಿ ಪುನೀತನಾಗ್ತಾನೆ. ಹೀಗೆ ಒಂದು ಪ್ರವಾಸವನ್ನು ಮುಗಿಸಿ ಒಂದು ಪಾರ್ಕ್ನಲ್ಲಿ ಆ ಒಬ್ಬ ವ್ಯಕ್ತಿ ವಿಶ್ರಾಂತಿಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಒಂದು ಕಲ್ಲು ಬಂಡೆ ಮೇಲೆ ಹಾಗೆ ವಿಶ್ರಾಂತಿಗಾಗಿ ಕುಂತ್ಕೊಳ್ತಾನೆ. ವಿಶ್ರಾಂತಿಗಾಗಿ ಕುಂತ್ಕೊಂಡಿರುವಂಥ ಆ ವ್ಯಕ್ತಿ ಕುಂತಿರುವಂತಹ ಕಲ್ಲು ಬಂಡೆ ಪಕ್ಕದಲ್ಲಿರುವಂತಹ ಒಂದು ಮರದಿಂದ ಒಂದು ಪಕ್ಷಿ ಪ್ರ ಕಾಲು ಜಾರಿಯೋ ಪ್ರಜ್ಞೆ ತೆಪ್ಪೋ ಏನೋ ಅಕಸ್ಮಾತ್ ಆಗಿ ಅವನ ತೊಡೆಯ ಮೇಲೆ ಬೀಳ್ತದೆ. ಅದು ಇನ್ನೂ ಬೆಳೆಲ ಬೆಳೆಯಲಾರದಂತಹ ಒಂದು ಪಕ್ಷಿ, ಇನ್ನೂ ಅದಕ್ಕೆ ರೆಕ್ಕೆ ಪಕ್ಕಗಳೇನ ಶಿ ಬಂದಿರಲಿಲ್ಲ, ಆ ಇನ್ನೂ ಬೆಳಿಬೇಕಾಗಿತ್ತು. ಹಾಗಾಗಿ ಅದಕ್ಕೆ ಹಾರ್ಲಿಕ್ಕೆ ಆಗದೆ ಕಾಲು ಜಾರಿ ಆ ವ್ಯಕ್ತಿಯ ತೊಡೆಯ ಮೇಲೆ ಆ ಪಕ್ಷಿ ಬಿತ್ತು. ಬಿದ್ದ ತಕ್ಷಣನೇ ಆ ವ್ಯಕ್ತಿ ಆ ಪಕ್ಷಿಯನ್ನ ಕೈಯಲ್ಲಿ ಹಿಡಿದುಕೊಂಡು ನೋಡ್ತಾನೆ. ಅತ್ಯಂತ ಸುಂದರವಾಗಿರುವಂತಹ ಪಕ್ಷಿ, ನೋಡಿದರೆ ಮನಮೋಹಕವಾಗಿರುವಂತಹ ಭಾವನೆಗಳಲ್ಲಿ ಭಾವನೆಗಳು ಉದ್ಭವ ಆಗ್ತಿದ್ವು. ಅಂತಹ ಅತ್ಯಂತ ಸುಂದರವಾಗಿರುವಂತಹ ಪಕ್ಷಿಯನ್ನು ನೋಡಿ ಆ ವ್ಯಕ್ತಿ ನಿರ್ಧಾರ ಮಾಡ್ತಾನೆ, ಈ ಪಕ್ಷಿ ನಮ್ಮ ದೇಶದಲ್ಲಿ ಇಂತಹ ಪಕ್ಷಿಗಳನ್ನು ನೋಡ್ಲಿಕ್ಕೆ ಕೂಡ ಸಿಗೋದಿಲ್ಲ. ಭಾರತ ದೇಶ, ಈ ಭಾರತ ದೇಶದಲ್ಲಿ ಪ್ರಕೃತಿ ಸಹಜವಾಗಿರುವಂತಹ ಸೌಂದರ್ಯಮಯವಾಗಿರುವಂತಹ ವೈವಿಧ್ಯಮಯವಾಗಿರುವಂತಹ ಪ್ರಾಣಿ ಪಕ್ಷಿಗಳನ್ನು ನೋಡ್ಲಿಕ್ಕೆ ಈ ದೇಶದಲ್ಲಿ ಸಿಗತೈತಲ್ಲ, ಈ ಭಾರತೀಯರಷ್ಟು ಪುಣ್ಯವಂತರಿನ್ನಾರೂ ಇಲ್ಲ ಅಂತ ಹೇಳಿ ತನ್ನ ಕಥೆಯಲ್ಲಿ ಆ ವ್ಯಕ್ತಿ ಬರ್ಕೊಳ್ತಾನೆ. ಹೀಗೆ ಸುಂದರವಾಗಿರುವಂಥ ಪಕ್ಷಿ ಕಾಲು ಜಾರಿ ತನ್ನ ತೊಡೆಯ ಮೇಲೆ ಬಿದ್ದಿರುವಂತಹ ಆ ವ್ಯಕ್ತಿ ಆ ವ್ಯಕ್ತಿ ಆ ಪಕ್ಷಿಯನ್ನು ತೆಗೆದುಕೊಂಡು ಇದನ್ನು ನನ್ನ ದೇಶಕ್ಕೆ ನಾನು ಒಯ್ಯಬೇಕು, ಇದನ್ನು ಜೋಪಾನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ತನ್ನ ದೇಶಕ್ಕೆ, ಆ ಇಟಲಿ ದೇಶಕ್ಕೆ ಆ ಪಕ್ಷಿಯನ್ನ ಒಯ್ತಾನೆ. ಸಣ್ಣದೊಂದು ಪಂಜರವನ್ನು ತೆಗೆದುಕೊಂಡು ಆ ಪಂಜರದಲ್ಲಿ ಅದಕ್ಕೆ ಹಾಕಿಕೊಂಡು ತನ್ನ ದೇಶಕ್ಕೆ ಒಯ್ತಾನೆ.
ಆ ಒಯ್ದ ನಂತರ ಅನೇಕ ತಿಂಗಳುಗಳ ನಂತರ, ಅನೇಕ ವರ್ಷಗಳ ನಂತರ ಆ ಪಕ್ಷಿ ಬೆಳೆದು ದೊಡ್ಡದಾಗ್ತದೆ. ದೊಡ್ಡದಾದ ತಕ್ಷಣ ಆ ಪಕ್ಷಿ ಅವನಲ್ಲಿ ಅರಿಕೆ ಮಾಡ್ಕೊಳ್ತದೆ, ಹೇ ಮಾಲಕನೇ, ನನ್ನ ದೇಶಕ್ಕೆ ನನ್ನನ್ನು ಬಿಟ್ಬಿಡು, ನನ್ನನ್ನು ಪಂಜರದಲ್ಲಿ ಹಾಕಿ ನೀನು ನನ್ನನ್ನು ನೋಡಿ ಖುಷಿ ಪಡೋದು ಅಷ್ಟು ಸರಿಯಲ್ಲ. ನೀನು ನನ್ನನ್ನು ಪಂಜರದಲ್ಲಿ ಇಷ್ಟು ಖುಷಿ ಪಡೋದನ್ನು ಬಿಟ್ಟು ಆ ಪ್ರಕೃತಿಯಲ್ಲಿ ಬಿಟ್ಟು ಖುಷಿ ಪಡು, ಅದಕ್ಕೆ ನಿನಗೆ ಸಂತೋಷ ಆಗ್ತದೆ, ಅದಕ್ಕಿಂತ ಹೆಚ್ಚು ಸಂತೋಷ ಆಗ್ತದೆ. ಆ ಪಕ್ಷಿ ಪರಿಪರಿಯಾಗಿ ಆ ವ್ಯಕ್ತಿಯನ್ನು ಕೇಳ್ಕೊಳ್ತಿತ್ತು. ಆದರೆ ಪಕ್ಷಿ ಪ್ರೇಮಿಯಾಗಿರುವಂಥ ವ್ಯಕ್ತಿ ಅದಕ್ಕೆ ತ್ರಾಸ ಕೊಡಬೇಕು, ಅದಕ್ಕೆ ಆ ನೋವನ್ನು ಉಂಟು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇರಲಿಲ್ಲ ಹೊರತು, ಆದರೂ ಸಹಿತ ಆ ವ್ಯಕ್ತಿ ಅದನ್ನ ನಾನೇ ಜೋಪಾನ ಮಾಡಬೇಕು ಅನ್ನುವಂಥ ಉದ್ದೇಶದಿಂದನೇ ಅದನ್ನ ಸಾಕಿಕೊಂಡಿದ್ದ. ಹಾಗಾಗಿ ಆ ಪಕ್ಷಿ ಎಷ್ಟೇ ಕೇಳಿಕೊಂಡ್ರು ಆ ನಿನ್ನನ್ನು ಬಿಡುವುದನ್ನು ಒಂದು ಬಿಟ್ಟು ಬೇರೆ ಇನ್ನೇನಾದ್ರೂ ಹೇಳು, ನಾನು ಮಾಡ್ತೀನಿ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಿದ್ದ. ಆವಾಗ ಈ ಈ ವ್ಯಕ್ತಿ ಈ ರೀತಿಯ ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡಿರುವುದನ್ನು ಕಂಡು ಅದು ಕೂಡ ಚಿಂತೆಯನ್ನು ಬಿಟ್ಟು ಆ ದಿನನಿತ್ಯದ ಕೆಲಸದಲ್ಲಿ ತೊಡಗಿ ಆ ಪಕ್ಷಿ ಬೆಳೆದು ದೊಡ್ಡದಾಯಿತು. ಆ ನಂತರ ಮುಂದೆ ಒಂದು ದಿನ ಆ ಆ ವ್ಯಕ್ತಿ ಭಾರತ ದೇಶಕ್ಕೆ ಬಂದೇನು ಹೋಗಿದ್ದಲ್ಲ, ಅದೇ ವ್ಯಕ್ತಿ ಮತ್ತೊಮ್ಮೆ ಭಾರತಕ್ಕೆ ಪ್ರವಾಸ ಬರುವಂತಹ ಪ್ರಸಂಗ ಒದಗಿ ಬಂತು. ಮತ್ತೊಮ್ಮೆ ಪ್ರವಾಸಕ್ಕೆ ಬರಬೇಕಾಗಿರುವಂತಹ ಪ್ರಸಂಗ ಬಂದಾಗ ಆ ವ್ಯಕ್ತಿ ಚಿಂತನೆ ಮಾಡ್ತಾನೆ, ಈ ಪಕ್ಷಿ ಭಾರತದಿಂದ ತಂದಿರುವಂಥದ್ದು ಈ ಪಕ್ಷಿಗಳ ಬಂಧು ಬಾಂಧವರಲ್ಲಿರಬಹುದು, ಏನಾದರೂ ಈ ಪಕ್ಷಿಗೆ ಏನಾದರೂ ಕೋರಿಕೆ ಇದ್ರೆ, ಈ ಪಕ್ಷಿ ಅಲ್ಲಿಂದ ಏನಾದರೂ ಬಯಸಿದ್ರೆ ಅದನ್ನು ತಂದು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಆ ವ್ಯಕ್ತಿ ಪಕ್ಷಿಯನ್ನು ಕೇಳ್ತಾನೆ. ಆ ಆವಾಗ ಕೇಳ್ತಾನೆ, ಏನ್ ಕೇಳ್ತಾನಂದ್ರೆ, ಪಕ್ಷಿ, ನಾನು ನಿನ್ನ ತವರು ಮನೆಗೆ ಹೋಗ್ತಾ ಇದ್ದೇನೆ, ನೀನು ಜನ್ಮವನ್ನ ತಾಳಿರುವಂತಹ ಭೂಮಿಗೆ ಹೋಗ್ತಾ ಇದ್ದೇನೆ, ಭರತ ಭೂಮಿಗೆ ಹೋಗ್ತಾ ಇದ್ದಾನೆ ಹೋಗ್ತಾ ಇದ್ದೇನೆ. ಅಲ್ಲಿಂದ ನಿನಗೆ ಏನಾದರೂ ಕೋರಿಕೆ ಇದ್ರೆ, ಏನಾದರೂ ಇಷ್ಟ ಅನಿಸಿದ್ರೆ, ಏನಾದರೂ ನಿನಗೆ ಬೇಕು ಅಂತ ಹೇಳಿ ಇದ್ರೆ ಹೇಳು, ನಾನು ಅಲ್ಲಿಂದ ತಂದು ನಿನಗೆ ಕೊಡ್ತೇನೆ, ನಿನ್ನ ಸಂತೋಷವೇ ನನ್ನ ಸಂತೋಷ ಅಂತ ಹೇಳಿ ಅವನು ಹೇಳ್ದ. ಆವಾಗ ಆ ಪಕ್ಷಿ ಹೇಳ್ತು, ಆ ಯಜಮಾನನೇ, ನನಗೆ ಈ ಪಂಜರದಿಂದ ಬಿಡುಗಡೆಯನ್ನ ಬಿಟ್ಟು ಬೇರೆ ಏನೂ ಬೇಕಾಗಿಲ್ಲಪ್ಪ, ಈ ಪಂಜರೆಯಿಂದ ಬಿಡುಗಡೆ ಕೊಡೋಕೆ ಸಾಧ್ಯ ಐತೇನು ಅಂತ ಹೇಳಿ ಕೇಳಿದಾಗ ಆ ಮಾಲಕ ಹೇಳ್ತಾನೆ, ಯಜಮಾನ ಹೇಳ್ತಾನೆ, ಪಕ್ಷಿ ಇದೊಂದು ವಿಚಾರವನ್ನು ಬಿಟ್ಟು ನೀನು ಏನ್ ಬೇಕಾದ್ರೂ ಕೇಳು, ನಾನು ಮಾಡ್ತೇನೆ ಅಂದಾಗ ಆ ಪಕ್ಷಿಗೂ ಗೊತ್ತಿತ್ತು ಇವು ನನ್ನನ್ನು ಬಿಡೋದಿಲ್ಲ ಅಂತ ಹೇಳಿ. ಅದಕ್ಕೆ ಆ ಪಕ್ಷಿ, ಆಯ್ತು, ಒಂದು ಕೋರಿಕೆಯನ್ನು ನಾನು ಕೇಳ್ತೇನೆ, ಅದನ್ನು ನೀನು ನೆರವೇರಿಸ್ಬೇಕು ಅಂತ ಹೇಳಿ ಹೇಳ್ತು. ಆಗ ಇವನು ಆಗ್ಲಿ ಅಂತ ಹೇಳಿ ಕೇಳಿದಾಗ ಆ ಪಕ್ಷಿ ಹೇಳ್ತದೆ, ನೀನು ನನ್ನನ್ನು ಯಾವ ಪಾರ್ಕಿನಿಂದ ಯಾವ ಸ್ಥಳದಿಂದ ಇಲ್ಲಿ ತಗೊಂಡು ಬಂದಿಯೋ ಆ ಸ್ಥಳಕ್ಕೂ ಹೋಗಿ ಆ ಪರಿಸರದಲ್ಲಿ ಪ್ರಕೃತಿಯಲ್ಲಿ ಆನಂದದಿಂದ ಚಿಲಿಪಿಲಿ ಗುಟ್ಟುತ್ತಾ ಹಾರಾಡುತ್ತಿರುವಂತಹ ಪಕ್ಷಿಗಳಿಗೆ ನನ್ನ ವೃತ್ತಾಂತವನ್ನು ನೀನು ಹೇಳು, ನನ್ನ ಕಥೆಯನ್ನು ಅವುಗಳಿಗೆ ಹೇಳು ಅಂತ ಹೇಳಿ ಈ ಪಕ್ಷಿ ಹೇಳ್ತು. ಆವಾಗ ಈ ಅದನ್ನು ಕೇಳಿ ಅಷ್ಟೇ ತಾನೇ, ಅವಶ್ಯವಾಗಿ ಹೇಳಿ ಬರ್ತೇನೆ, ಪಕ್ಕ ಹೇಳಿ ಬರ್ತೇನೆ ಅಂತ ಹೇಳಿ ಅದಕ್ಕೆ ಮಾತು ಕೊಟ್ಟ.
ಪಕ್ಕ ಹೇಳಿ ಬರ್ತೇನೆ ಅಂತ ಹೇಳಿ ಮಾತು ಕೊಟ್ಟಾಗ ಆ ಆ ವ್ಯಕ್ತಿ ಭಾರತ ದೇಶಕ್ಕೆ ಹೋಗ್ತಾನೆ, ತನ್ನ ಕೆಲಸವನ್ನು ಮುಗಿಸ್ಕೊಳ್ತಾನೆ. ಭಾರತ ದೇಶಕ್ಕೆ ಬಂದಿರುವಂಥ ವ್ಯಕ್ತಿ ಅನೇಕ ಕಡೆಗಳೆಲ್ಲ ಸುತ್ತಾಡಿ ಪ್ರವಾಸವನ್ನು ಮುಗಿಸಿ ಕೊನೆಗೆ ಆ ಪಕ್ಷಿಯನ್ನು ಒಯ್ದಿರುವಂಥ ಅದೇ ಪಾರ್ಕಿಗೆ ಬರ್ತಾನೆ. ಪಾರ್ಕಿಗೆ ಬಂದು ಆ ಕೂತಿರುವಂತಹ ಅದೇ ಕಲ್ಲು ಬಂಡೆ ಮೇಲೆ ಕುಂತ್ಕೊಂಡು ಈ ಪಕ್ಷಿಯ ಒಂದು ಕಥೆಯನ್ನ ಈ ಪಕ್ಷಿಯ ಒಂದು ಕಥೆಯನ್ನ ಈ ಹೇಳ್ತಾನೆ, ಶುರು ಮಾಡ್ತಾನೆ, ಹೇಳಲಿಕ್ಕೆ ಶುರು ಮಾಡ್ತಾನೆ. ಆವಾಗ ಆ ಕಥೆಯನ್ನು ಕೇಳಿರುವಂಥ ಅಲ್ಲಿ ಪ್ರಕೃತಿಯಲ್ಲಿ ಆ ಗಿಡದಲ್ಲಿ ಕುಳಿತಿರುವಂಥ ಎಲ್ಲ ಪಕ್ಷಿಗಳು ಆದ ಆ ಹೇಳುವಂಥ ಅವನ ಕಥೆಯನ್ನ ಕೇಳ್ತವೆ. ನೀವು ಏನ್ ಕಥೆ ಹೇಳ್ತಿದ್ದ? ಹೀಗೆ ಒಂದಿಷ್ಟು ವರ್ಷಗಳ ಹಿಂದೆ ನಾನು ಭಾರತ ದೇಶಕ್ಕೆ ಬಂದಿದ್ದೆ. ಇದೇ ಪಾರ್ಕ್ನಲ್ಲಿ ಕುಂತಾಗ ಇದೇ ಪಾರ್ಕ್ನಲ್ಲಿರುವಂತಹ ನಾನು ಆ ಒಂದು ಪಕ್ಷಿ ನನ್ನ ತೊಡೆಯ ಮೇಲೆ ಬಿತ್ತು. ಅದನ್ನು ಹೋಗಿ ನನ್ನ ದೇಶದಲ್ಲಿ, ಅಂದ್ರೆ ಇಟಲಿ ದೇಶ, ದೂರದ ದೇಶಕ್ಕೆ ಹೋಗಿ ನಾನು ಅದನ್ನು ಅತ್ಯಂತ ಪ್ರೀತಿಯಿಂದ ಜೋಪಾನ ಮಾಡಿದ್ದೇನೆ. ಅದು ಬೆಳೆದು ದೊಡ್ಡದಾಗಿದೆ, ಅದೆಲ್ಲ ಸಂತೋಷವಾಗಿದೆ. ಆದರೆ ಅದಕ್ಕೊಂದೇ ಒಂದು ಕೋರಿಕೆ, ನನ್ನನ್ನು ಪಂಜರದಿಂದ ಬಿಡುಗಡೆ ಮಾಡು ಅನ್ನುವಂತಹ ಒಂದು ದುಃಖದ ಸಂಗತಿಯನ್ನು ಬಿಟ್ಟರೆ ಅದಕ್ಕೆ ಯಾವುದೇ ಕಷ್ಟವನ್ನು ನಾನು ಕೊಟ್ಟಿಲ್ಲ ಅನ್ನುವಂತಹ ಕಥೆಯನ್ನ ಆ ಪಾರ್ಕ್ನಲ್ಲಿ ಕುಂತು ಆ ವ್ಯಕ್ತಿ ಹೇಳ್ತಾನೆ. ಹೇಳಿದಾಗ ಆ ಕಥೆಯನ್ನು ಕೇಳಿರುವಂಥ ಅನೇಕ ಪಕ್ಷಿಗಳಲ್ಲಿ ಒಂದು ಪಕ್ಷಿ ಏನ್ ಮಾಡ್ತಂದ್ರೆ ಅಲ್ಲಿಂದ ಪ್ರಜ್ಞೆ ತಪ್ಪಿ ಅವನ ಕೆಳಗೆ ಮುಂದೆ ಬಿದ್ದು ಒದ್ದಾಡಕತ್ಬಿಡ್ತು. ಆವಾಗ ಆ ದೃಶ್ಯವನ್ನು ಕಂಡಿರುವಂತಹ ಈ ವ್ಯಕ್ತಿ, ಏನಪ್ಪ ಇದು, ಆ ಕಥೆಯನ್ನ ಹೇಳಿದ ತಕ್ಷಣನೇ ಈ ಪಕ್ಷಿ ಬಿದ್ದು ಒದ್ದಾಡಕತ್ತಲ್ಲ ಪಾಪ ಛೇ ಛೇ ಅಂತ ಹೇಳಿ ಮನಸ್ಸಿಗೆ ನೋವು ಮಾಡಿಕೊಂಡು ಆ ಜಾಗದಿಂದ ಎದ್ದು ಹೋಗಿಬಿಡ್ತಾನೆ. ಆ ತನ್ನ ದೇಶಕ್ಕೆ ಭಾ ದೂರದ ಇಟಲಿ ದೇಶಕ್ಕೆ ಭಾರತದಿಂದ ಹೋಗ್ಬಿಡ್ತಾನೆ. ಹೋಗಿ ಆ ಇಟಲಿ ದೇಶದಲ್ಲಿ ತಾನು ಸಾಕಿರುವಂತಹ ಪಂಜರದೊಳಗಿರುವಂಥ ಪಕ್ಷಿಗೆ ಹೇಳ್ತಾನೆ, ಹೇ ಪಕ್ಷಿ, ನಾನು ನೀನು ಹುಟ್ಟಿ ಬೆಳೆದಿರುವಂತಹ ಆ ದೇಶ ಭಾರತ ದೇಶದಲ್ಲಿ ನೀನು ಹುಟ್ಟಿ ಬೆಳೆದು ಆಡಿರುವಂತಹ ಆ ಪಾರ್ಕಿನಲ್ಲಿ ಆ ಸ್ಥಳದಲ್ಲಿ ಹೋಗಿ ನಿನ್ನ ಕಥೆಯನ್ನು ನಾನು ಹೇಳಿ ಬಂದಿದ್ದೇನೆ ಅಂತ ಹೇಳ್ತು. ಹೇಳಿ ಬಂದಿದ್ದೇನೆ ಅಂದಾಗ ಆ ಪಕ್ಷಿ ಕೇಳ್ತು, ನನ್ನ ಕಥೆಯನ್ನು ಹೇಳಿದಿರಿ, ಏನಾದರೂ ಅಲ್ಲಿಂದ ಆ ಸಂದೇಶ ಬಂತೆ ನನಗೆ ಅಂತ ಹೇಳಿ ಕೇಳ್ತು. ಏನು ಸಂದೇಶ ಅಂತ ಸಂದೇಶ ಏನು ಬಂದಿಲ್ಲ, ಆ ಒಳ್ಳೆಯ ಸಂದೇಶ ಅಂತೂ ಏನಿಲ್ಲ, ಒಂದು ಕೆಟ್ಟ ಸಂದೇಶನೇ ಇದೆ. ನಾನು ನಿನ್ನ ಕಥೆಯನ್ನೆಲ್ಲವನ್ನ ವಿವರಿಸಿ ಹೇಳಿದೆ. ಒಂದು ದೇಶ ಪ್ರವಾಸಕ್ಕಾಗಿ ಪ್ರವಾಸಕ್ಕಾಗಿ ಬಂದಾಗ ನಾನು ಒಂದು ಪ ಪಕ್ಷಿಯನ್ನು ತೆಗೆದುಕೊಂಡು ನನ್ನ ಇಟ್ಲಿ ದೇಶಕ್ಕೆ ಹೋಗಿದ್ದೆ. ಅಲ್ಲಿ ಅತ್ಯಂತ ಸುಂದರವಾಗಿ ಅದಕ್ಕೆ ಪ್ರೀತಿಯಿಂದ ಆರೈಕೆ ಮಾಡಿ ಆ ಪಕ್ಷಿಯನ್ನು ನನ್ನ ಪಂಜರದಲ್ಲಿಟ್ಟು ನಾನು ಸಾಕ್ತಾ ಇದ್ದೇನೆ. ಆ ಪಕ್ಷಿ ಈಗ ಬಹಳ ಸಂತೋಷದಿಂದ ಇದೆ. ಆದರೆ ಅದಕ್ಕೊಂದು ಕೊರತೆ ಮಾತ್ರ ಒಂದು ಅಡಗಿದೆ. ಆ ಒಂದು ಸಂತೋಷ, ಎಲ್ಲ ಸಂತೋಷ ಇದ್ರೂ ಅದೊಂದು ದುಃಖವನ್ನು ಬಿಟ್ಟರೆ ಅದಕ್ಕೆ ಯಾವುದೇ ದುಃಖ ಇಲ್ಲ. ಆ ಯಾವ ದುಃಖ ಅಂದ್ರೆ ಅದು ನನ್ನ ಪಂಜರದಿಂದ ಬಿಡುಗಡೆ ಮಾಡು ಅನ್ನುವಂತಹ ಒಂದೇ ದುಃಖವನ್ನು ವ್ಯಕ್ತಪಡಿಸ್ತದೆ. ಹಾಗಾಗಿ ಅದನ್ನು ಬಿಟ್ಟು ಎಲ್ಲ ಕೂಡ ಅಂತ ಅದನ್ನ ಸಂತೋಷದಿಂದ ನಾನು ನೋಡ್ಕೊಳ್ತಾ ಇದ್ದೇನೆ ಅಂತ ಹೇಳಿ ಆ ವ್ಯಕ್ತಿ ಆ ಕಥೆಯನ್ನ ಅಲ್ಲಿ ಹೇಳಿದಾಗ ಆ ಪಟ್ಟನೆ ಅಲ್ಲಿಂದ ಒಂದು ಪಕ್ಷಿ ಪ್ರಜ್ಞೆ ತಪ್ಪಿ ಬಿದ್ದು ನೆಲಕ್ಕೆ ಉಳ್ಳಾಡಕ್ ಹತ್ಬಿಡ್ತು, ಉಳ್ಳಾಡಿ ಸತ್ತು ಹೋಗ್ಬಿಡ್ತು.
ಅದೊಂದು ದುಃಖದ ಸಂಗತಿ, ಅದೊಂದೇ ಸಂದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹಿಂಗೆ ಹೇಳಿದ. ಆವಾಗ ಆ ಪಕ್ಷಿ ಚಿಂತನೆ ಮಾಡಿತು, ನನ್ನ ಒಡಹುಟ್ಟಿದವರು, ನನ್ನ ಜೊತೆ ಬೆಳೆದ ಆಡಿದವರು, ನನ್ನ ಭರತ ಭೂಮಿಯವರು ನನಗೋಸ್ಕರ ಪಕ್ಷಿಗಳ ಭಾಷೆಯಲ್ಲಿ ಸಂದೇಶವನ್ನು ಕಳಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ರೂ ಈ ಮಾನವನ ಮುಖಾಂತರ ನನಗೆ ಸಂದೇಶವನ್ನು ಕಳಿಸಿದ್ದಾರೆ ಅಂತ ಹೇಳಿ ಆ ಸಂದೇಶದಲ್ಲಿ ಅಡಗಿರುವಂಥ ಅಂತರ ಅರ್ಥವನ್ನ ಆ ಪಕ್ಷಿ ಅರಿತುಕೊಂಡು ಅದು ಕೂಡ ಒಂದು ಚಿಂತನೆಯನ್ನ ಮಾಡಿತು. ನನ್ನ ಭರತ ಭೂಮಿಯಲ್ಲಿ ನಾನು ಹುಟ್ಟಿ ಬೆಳೆದಿರುವಂತಹ ಆ ಸ್ಥಳದೊಳಗ ನನ್ನ ಕಥೆಯನ್ನು ಕೇಳಿ ಆ ಪ್ರಜ್ಞೆ ತಪ್ಪಿ ಬಿತ್ತಲ್ಲ, ಆ ಆ ಕಥೆಯನ್ನ ನನಗೂ ಕೂಡ ಕೇಳಿ ಬಹಳ ದುಃಖ ಅನಿಸ್ತು ಅಂತ ಹೇಳಿ ಈ ಪಕ್ಷಿ ಕೂಡ ಆ ಕಥೆಯನ್ನು ಕೇಳಿದ ತಕ್ಷಣನೇ ಬಿದ್ದು ಅಲ್ಲೇ ಒದ್ದಾಡಕತ್ತಿ ಬಿಡ್ತು. ಒದ್ದಾಡಕತ್ತಿ ಪ್ರಜ್ಞೆ ತಪ್ಪಿ ಬಿದ್ದ ಹಾಗೆ ಆ ಆಗ್ಬಿಡ್ತು. ಆವಾಗ ಇವನು ಗಾಬರಿಗೊಂಡಿರುವಂತಹ ವ್ಯಕ್ತಿ ಪಂಜರದ ಬಾಗಿಲನ್ನು ತೆಗೆದು ಅದನ್ನು ಕೈಯೊಳಗೆ ಹಿಡಿದು ಒಂದಿಷ್ಟು ನೀರು ಕುಡಿಸ್ತಾನೆ. ಆವಾಗೂ ಕೂಡ ಅದಕ್ಕೆ ಕಣ್ಣು ತೆರೆಯೋದಿಲ್ಲ, ಏಳೋದಿಲ್ಲ. ಹಾಗಾಗಿ ಒಂದಿಷ್ಟು ಗಾಳಿಗಿಡಬೇಕು ಅಂತ ಹೇಳಿ ಹೊರಗೆ ಕಿಟಕಿ ಮೇಲೆ ಒಂದಿಷ್ಟು ಗಾಳಿಗೆ ಅದನ್ನು ಇಡ್ತಾನೆ. ಆ ಇಟ್ಟು ಹಿಂಗೆ ಕೈ ತೆಗೆದ ತಕ್ಷಣನೇ ಆ ಆ ಪಕ್ಷಿ ಹಾರಿ ಹೋಗಿ ದೂರ ಒಂದು ಗೋಡೆಯ ಮೇಲೆ ಕುಂತ್ಕೊಂಡು, ಹೇ ಮನುಜನೇ, ನೀನು ಇಷ್ಟು ಅಜ್ಞಾನಿ ಇದೆಯಲ್ಲ, ನೀನು ಬೇರೆ ದೇಶದವರಿದ್ರೂ ನಮ್ಮ ಭಾರತ ದೇಶದವರ ಒಂದು ಚಾಣಾಕ್ಷತೆಗೆ ನೀವು ಯಾವ ಲೆಕ್ಕಕ್ಕೂ ಬರೋದಿಲ್ಲ. ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿ ಅಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಯಲ್ಲೂ ಕೂಡ ಚಾಣಾಕ್ಷತೆ ತುಂಬಿ ತುಳುಕ್ತಾ ಇದೆ. ನಮ್ಮ ಭಾರತ ದೇಶದಲ್ಲಿ ನನ್ನೊಟ್ಟಿಗೆ ಹುಟ್ಟಿ ಬೆಳೆದು ಆಡಿರುವಂತಹ, ನನ್ನೊಟ್ಟಿಗೆ ಬೆಳೆದಿರುವಂತಹ ಪಕ್ಷಿಗಳು ನನ್ನನ್ನು ಬಿಡಿಸಲಿಕ್ಕಾಗಿ, ನಿನ್ನಲ್ಲಿರುವಂತಹ ಈ ಪಂಜರದಿಂದ ಬಿಡಿಸಲಿಕ್ಕಾಗಿ ಆ ದೂರದ ದೇಶದಿಂದ ನನಗೊಂದು ಸಂದೇಶವನ್ನು ಕಳಿಸಿದಾವೆ. ಆ ಸಂದೇಶದಿಂದನೇ ನಾನು ಇವತ್ತು ನಿನ್ನ ಪಂಜರದಿಂದ ಮುಕ್ತಿಯನ್ನು ಹೊಂದಿದ್ದೇನೆ. ಏನು ಸಂದೇಶ ಗೊತ್ತೇ ನಿನಗೆ ಅಂತ ಕೇಳಿತು. ಆವಾಗ ಏನು ಸಂದೇಶ ಅಂದಾಗ, ನಿನ್ನ ಮುಂದೆ ಆ ಪಕ್ಷಿ ಪ್ರಜ್ಞೆ ತಪ್ಪಿ ಬಿದ್ದು ಒದ್ದಾಡಿ ಸತ್ತು ಹೋಯ್ತು ಅಂತ ಹೇಳ ಅಂದಿಯಲ್ಲ, ಅದು ಸತ್ತು ಹೋಗಿಲ್ಲ. ನನಗೆ ಈ ರೀತಿ ನೀನು ಮಾಡು, ಈ ರೀತಿ ಮಾಡಿದಾಗ ನಿನ್ನ ಬಿಡುಗಡೆ ಆಕ್ಕೈತಿ ಅನ್ನುವಂಥ ಸಂದೇಶವನ್ನು ನಿನ್ನ ಮುಖಾಂತರ ನನಗೆ ನಾಟಕದ ರೂಪದಲ್ಲಿ ಅದು ಹೇಳಿ ಕಳಿಸಿದ ನನಗೆ. ನೀನು ನನ್ನ ಮುಂದೆ ಬಂದ ತಕ್ಷಣ ಆ ಕಥೆಯನ್ನು ಹೇಳಿದೆಯಲ್ಲ, ಅದು ಬಿದ್ದು ಒದ್ದಾಡಿರುವಂಥ ಕಥೆಯನ್ನು ಕೇಳಿದ ತಕ್ಷಣ ನನಗೆ ಚಿಂತನೆಯಲ್ಲಿ ಅದೇ ಒಂದು ವಿಚಾರ ಬಂದು ನಾನು ಆ ಪ್ರಕಾರವಾಗಿ ಮಾಡಿದರೆ ನನ್ನನ್ನು ಬಿಡುಗಡೆ ಆಗ್ತದೆ ಅನ್ನುವಂಥ ಉದ್ದೇಶದಿಂದಲೇ ನಾನೂ ಕೂಡ ನಾಟಕವನ್ನೇ ಮಾಡಿದೆ. ನೀನು ಭಾರತಕ್ಕೆ ಹೋದಾಗ ಅಲ್ಲಿ ನಡೆದಿರುವಂಥ ಪ್ರಸಂಗ ಕೂಡ ಅದು ನಾಟಕ, ಆ ಪಕ್ಷಿ ಸತ್ತಿಲ್ಲ, ಅದು ನನ್ನನ್ನು ಬಿಡಿಸುವುದಕ್ಕಾಗಿ ಒಂದು ಉಪಾಯದ ನಾಟಕವನ್ನು ಮಾಡಿತ್ತಷ್ಟೇ. ನಾನು ಕೂಡ ಅದೇ ನಾಟಕದ ಉಪಾಯದಿಂದ ನಿನ್ನ ಪಂಜರದಿಂದ ಬಿಡುಗಡೆಯನ್ನು ಹೊಂದಿದೆ, ನಾನು ನನ್ನ ದೇಶಕ್ಕೆ ಹೋಗ್ತೇನೆ ಎನ್ನುವಂಥ ಮಾತನ್ನು ಹೇಳಿ ಆ ಪಕ್ಷಿ ಅಲ್ಲಿಂದ ಆ ತನ್ನ ಸ್ವತಂತ್ರತೆಯನ್ನು ಕಂಡುಕೊಂಡು ಪಕ್ಷಿ ಹಾರಾಡುತ್ತಾ ಸಂತೋಷವಾಗಿ ಹೋಯಿತು ಅನ್ನುವಂಥ ಕಥೆ.
ಇದರಿಂದ ನಮಗ ಅರಿಯುವಂತಹ ಏನು ಅಂತರಾರ್ಥ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಪ್ರಾಣಿ, ಪ್ರತಿಯೊಂದು ಪಕ್ಷಿ ಕೂಡ ಅತ್ಯಂತ ಬುದ್ಧಿಮತ್ತತೆಯನ್ನು ಹೊಂದಿರುವಂತಹವು. ಸಮಯ ಬಂದರೆ ಪರೋಪಕಾರಕ್ಕಾಗಿ ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಪರೋಪಕಾರವನ್ನು ಮಾಡುವಂತಹ ಗುಣವನ್ನು ಹೊಂದಿರುವಂತಹ ನಮ್ಮ ಭಾರತ ದೇಶದ ಪ್ರಾಣಿ ಪಕ್ಷಿಗಳು ಅನ್ನುವಂಥದ್ದು. ಅದು ತನ್ನ ತನ್ನ ದೇಶದ ಒಂದು ಪಕ್ಷಿ ಬೇರೆ ದೇಶದಲ್ಲಿ ಆ ಜೈಲಿನಲ್ಲಿ, ಅಂದರೆ ಆ ಒಂದು ಪಂಜರದಲ್ಲಿ ಸಿಕ್ಕಾಕೊಂಡಿದೆ ಅನ್ನುವಂಥ ಸುದ್ದಿ ಕೇಳಿ ತಾನು ಪರೋಪಕಾರ ಮಾಡುವುದಕ್ಕಾಗಿ ಮೇಲಿಂದ ಬಿದ್ದು ಒದ್ದಾಡಿ ನಾಟಕವನ್ನು ಮಾಡಿತು. ಅದೇ ರೀತಿಯಾಗಿ ನಮ್ಮ ಭಾರತೀಯರ ಚಾಣಾಕ್ಷತೆ ಎಷ್ಟಿದೆ ಅಂದರೆ, ಇನ್ನೊಬ್ಬರ ಪರೋಪಕಾರ ಮಾಡುವ ಸಲುವಾಗಿ, ಇನ್ನೊಬ್ಬರಿಗೆ ಅನುಕೂಲವನ್ನು ಮಾಡುವ ಸಲುವಾಗಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡುವ ಸಲುವಾಗಿ ತಮ್ಮ ಪ್ರಾಣವನ್ನೇ ಲೆಕ್ಕಿಸದೆ ಪ್ರಯತ್ನ ಪಡ್ತಾರೆ ಅನ್ನುವಂಥದ್ದೇ ಈ ಕಥೆಯ ಹಿಂದಿರುವಂತಹ ಒಂದು ತತ್ವ. ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವಂತೆ ನಮ್ಮ ಋಷಿ ಮುನಿಗಳು ಕೇವಲ ಮಾನವರಿಗೋಸ್ಕರ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಈ ಶ್ಲೋಕದ ಅರ್ಥ ಆಗಿದೆ. ಅನೇಕ ವೃಕ್ಷಗಳು ಪರೋಪಕಾರ ಮಾಡುವ ಸಲುವಾಗಿ ಫಲವನ್ನು ಬಿಡ್ತವೆ, ಅನೇಕ ನದಿಗಳು ಇನ್ನೊಬ್ಬರಿಗೆ ಉಪಕಾರ ಆಗುವ ಸಲುವಾಗಿ ಹರಿತವೆ, ಅನೇಕ ಗೋವುಗಳು ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅನ್ನುವಂತಹ ಉದ್ದೇಶದಿಂದನೇ, ಇನ್ನೊಬ್ಬರಿಗೆ ಉಪಕಾರವಾಗಲಿ ಅನ್ನುವಂಥ ಉದ್ದೇಶದಿಂದ ಹಾಲನ್ನು ಕೊಡ್ತವೆ. ಹಾಗಾಗಿ ನಮ್ಮ ಜೀವನ ಇರುವಂಥದ್ದು ಇನ್ನೊಬ್ಬರ ಉಪಕಾರಕ್ಕಾಗಿ ಎನ್ನುವುದನ್ನು ನಾವು ಯಾವತ್ತೂ ಮರಿಬಾರ್ದು. ಕೈಲಿಂದ ನಮ್ಮ ಕೈಲಿಂದ ಸಾಧ್ಯವಾದಷ್ಟು ಕಷ್ಟದಲ್ಲಿರುವವರಿಗೆ ಉಪಕಾರ ಮಾಡುವಂಥ ಪ್ರಯತ್ನವನ್ನು ಮಾಡೋಣ, ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ನಮ್ಮ ಭಾರತ ದೇಶದಲ್ಲಿರುವಂತಹ ಸತ್ವನೇ ಅದು. ನಮ್ಮ ಭೂಮಿಯಲ್ಲಿ, ನಮ್ಮ ನರನಾಡಿಗಳಲ್ಲಿ, ನಮ್ಮ ರಕ್ತಗಳಲ್ಲಿ ಕೂಡ ನಮ್ಮ ಭಾರತ ದೇಶದ ಸಂಸ್ಕೃತಿ ತುಂಬಿ ತುಳುಕ್ತಾ ಇದೆ. ಅಂತಹ ಸಂಸ್ಕೃತಿಯುಕ್ತವಾಗಿರುವಂತಹ ನಾವೆಲ್ಲರೂ ಭಾರತೀಯರು ಇನ್ನೊಬ್ಬರಿಗೆ ಉಪಕಾರ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ ಅನ್ನುವಂಥ ಸಂದೇಶವನ್ನು ನೀಡ್ತಾ ಎಲ್ಲರಿಗೂ ನಮಸ್ಕಾರ.